ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ರೆಡ್ಡಿಗಳ ಕೋಟೆಯಾಗಿದ್ದ ಬಳ್ಳಾರಿಗೆ ಹೊಸ ಲೀಡರ್ ಸಿಗ್ತಿದ್ದಾರೆ. ಇವರ ಸರ್ ನೇಮ್ ಕೂಡ ರೆಡ್ಡಿನೇ. ಇವರು Nara Bharath Reddy, young and energetic. Ballari ನಗರದ ಶಾಸಕರಾಗಿರೋ ನಾರಾ ಭರತ್ ರೆಡ್ಡಿ ಬಳ್ಳಾರಿಯ ಜಿದ್ದಾಜಿದ್ದಿನ ರಾಜಕೀಯದಲ್ಲಿ ಬೇರೆಯದೇ ಹಾದಿ ಹಿಡಿದಿದ್ದಾರೆ. ದರ್ಪ ದೌಲತ್ತಿನ ರಾಜಕಾರಣಿಗಳೇ ತುಂಬಿರೋರ ಮಧ್ಯೆ ನಾರಾ ಭರತ್ ರೆಡ್ಡಿ ಸರಳತೆ, ಜನರೊಂದಿಗೆ ಬೆರೆಯುವ ಮೂಲಕ ಹೊಸ ರೀತಿಯಲ್ಲಿ ಹೆಸರು ಮಾಡ್ತಿದ್ದಾರೆ. ಅಪ್ಪನ ಹೆಸರನ್ನ ಉಳಿಸ್ತಿದ್ದಾರೆ.
Ballari ಜಿದ್ದಾಜಿದ್ದಿನ ರಾಜಕಾರಣಕ್ಕೆ ಹೆಸರುವಾಸಿ. ಈಗ ಬಳ್ಳಾರಿ ಜಿಲ್ಲೆಯ ಹೊಸ ಆಶಾಕಿರಣವಾಗಿ ಕಾಣಿಸ್ತಾ ಇರೋದು ನಾರಾ ಭರತ್ ರೆಡ್ಡಿ. congress ಪಾಲಿಗೆ ಆಶಾ ಕಿರಣದಂತೆ ಕಂಗೊಳಿಸ್ತಾ ಇರುವ ನಾಯಕ ಮತ್ತು ಯುವ ನಾಯಕ. ಬಳ್ಳಾರಿ ಜಿಲ್ಲೆಯ ಯುವ ನಾಯಕ ನಾರಾ ಭರತ್ ರೆಡ್ಡಿ. ಬಳ್ಳಾರಿ ನಗರ ಕ್ಷೇತ್ರದ ಶಾಸಕರಾಗಿರುವ ನಾರಾ ಭರತ್ ರೆಡ್ಡಿ ಗೆದ್ದಿದ್ದು ಸಾಧಾರಣ ವ್ಯಕ್ತಿಗಳ ವಿರುದ್ಧ ಅಲ್ಲ. ಇಡೀ ಜಿಲ್ಲೆಯಲ್ಲಿ ಮೀಸಲಾತಿ ಇಲ್ಲದ ಏಕೈಕ ವಿಧಾನಸಭಾ ಕ್ಷೇತ್ರ ಬಳ್ಳಾರಿ ನಗರ. ಇಂತಹ ಕ್ಷೇತ್ರವನ್ನು congress ಒಂದು ದಶಕದ ನಂತರ ಗೆದ್ದಿದ್ದಕ್ಕೆ ಕಾರಣ ನಾರಾ ಭರತ್ ರೆಡ್ಡಿ. ಬಳ್ಳಾರಿ ಬಿಡಿ, ತೀರಾ ಇತ್ತೀಚಿನ ವರ್ಷಗಳಲ್ಲಿ ಗಣಿ ರೆಡ್ಡಿಗಳ ಕೋಟೆಯಾಗಿತ್ತು. ರೆಡ್ಡಿ ಸಹೋದರರ ಕೋಟೆಗೆ ಲಗ್ಗೆ ಇಟ್ಟ ಭರತ್ ರೆಡ್ಡಿ. ಜನಾರ್ದನ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕರುಣಾಕರ ರೆಡ್ಡಿ, ಶ್ರೀರಾಮುಲು ಅವರಂತಹ ಘಟಾನುಘಟಿಗಳ ಕೈಗೆ ಸೇರಿದ್ದ ಬಳ್ಳಾರಿ ಜಿಲ್ಲೆಯಲ್ಲಿ congress ಗೆ ಹೊಸ ಶಕ್ತಿ ತುಂಬಿದವರಲ್ಲಿ ನಾರಾ ಭರತ್ ರೆಡ್ಡಿ ಅವರದ್ದು ಪ್ರಮುಖ ಪಾತ್ರ.
ಭರತ್ ರೆಡ್ಡಿ ಗೆದ್ದಿದ್ದು ಜನಾರ್ದನ ರೆಡ್ಡಿಯ ಪತ್ನಿ ಅರುಣಾ ಲಕ್ಷ್ಮಿ ಹಾಗೂ ಜನಾರ್ದನ ರೆಡ್ಡಿ ತಮ್ಮ ಗಾಲಿ ಸೋಮಶೇಖರ ರೆಡ್ಡಿ ವಿರುದ್ಧ ಅನ್ನೋದ್ರಲ್ಲೇ ನಾರಾ ಭರತ್ ರೆಡ್ಡಿಯ ಶಕ್ತಿ ಎಷ್ಟು ಅನ್ನೋದು ಗೊತ್ತಾಗತ್ತೆ. ಯಾಕ್ ಗೊತ್ತಾ? ಜನಾರ್ದನ ರೆಡ್ಡಿ ಪತ್ನಿ ಮತ್ತು ತಮ್ಮ ಇಬ್ಬರ ಓಟುಗಳನ್ನ ಸೇರಿಸಿ ಲೆಕ್ಕ ಹಾಕಿದ್ರು ನಾರಾ ಭರತ್ ರೆಡ್ಡಿ ಗೆಲುವನ್ನ ತಡೆಯೋಕೆ ಆಗ್ತಾ ಇರ್ಲಿಲ್ಲ ಅನ್ನೋದ್ರಲ್ಲೇ ವಿಕ್ಟರಿ ಸೀಕ್ರೆಟ್ ಇದೆ. ಸೂರ್ಯನಾರಾಯಣ ರೆಡ್ಡಿ ಪುತ್ರ ನಾರಾ ಭರತ್ ರೆಡ್ಡಿ. ನಾರಾ ಭರತ್ ರೆಡ್ಡಿ ಅವರ ತಂದೆ ಕೂಡ ಶಾಸಕರಾಗಿದ್ದವರೇ. ಸೂರ್ಯನಾರಾಯಣ ರೆಡ್ಡಿ ನಾರಾ ಭರತ್ ರೆಡ್ಡಿ ವಿರೋಧಿಗಳಿಗೆ ballari ಜಿಲ್ಲೆಯ ಮುಂದಿನ ಅಧಿಪತಿ ನಾನೇ ಅನ್ನೋ ಮೆಸೇಜ್ ನೀಡಿದ್ದಾರೆ. ಸೂರ್ಯನಾರಾಯಣ ರೆಡ್ಡಿಯವರು ಕೂಡ ಜಿಲ್ಲೆಯ ದೊಡ್ಡ ಲೀಡರ್. ಜಿಲ್ಲೆಯಲ್ಲಿ ಅಷ್ಟೇನೂ ಅಸ್ತಿತ್ವದಲ್ಲಿ ಇಲ್ಲದ ಜೆಡಿಎಸ್ ಮೂಲಕ ಗೆದ್ದಿದ್ದವರು ಸೂರ್ಯನಾರಾಯಣ ರೆಡ್ಡಿ. ಅವರ ಮಗನಾಗಿ ತಂದೆಯ ಹೆಸರು ಉಳಿಸುವಂತೆ ಮುನ್ನಡೀತಾ ಇದ್ದಾರೆ ನಾರಾ ಭರತ್ ರೆಡ್ಡಿ. ಕ್ಷೇತ್ರದ ಜನರಿಗೆ ಸುಲಭವಾಗಿ ಸಿಗುವ ನಾಯಕ. ಸಾಮಾನ್ಯವಾಗಿ ಎಂಎಲ್ಎ ಆದ್ಮೇಲೆ ಬಹುತೇಕ ಶಾಸಕರು ಸ್ಥಳೀಯ ಜನತೆಯ ಕೈಗೆ ಸಿಕ್ಕೋದಿಲ್ಲ. ಆದ್ರೆ ನಾರಾ ಭರತ್ ರೆಡ್ಡಿ ಹಾಗಲ್ಲ. ಸ್ಥಳೀಯರ ಜೊತೆ ಸರಾಗವಾಗಿ ಬೆರೆಯುವ ನಾಯಕ. ಈ ಗುಣವೇ ಅವರನ್ನ ಶಾಸಕ ಅನ್ನೋದಕ್ಕಿಂತ ನಾಯಕ ಎನ್ನುವ ಹಂತಕ್ಕೆ ಕರೆದುಕೊಂಡು ಹೋಗ್ತಾ ಇದೆ.
ಸಲಾಂ ballari ಅನ್ನೋ ಅಭಿಯಾನದ ಮೂಲಕ ಮನೆ ಮನೆಗೂ ಹೋಗುವ ನಾರಾ ಭರತ್ ರೆಡ್ಡಿ ನೊಂದವರ ಕಷ್ಟ ಕೇಳ್ತಾರೆ. ಸರ್ಕಾರದ ಮಟ್ಟದಲ್ಲಿ ಕೆಲಸ ಆಗಬೇಕು, ಸರ್ಕಾರದ ಮೂಲಕ ಕೆಲಸ ಮಾಡ್ಕೊಡ್ತಾರೆ. ವೈಯಕ್ತಿಕ ಕಷ್ಟಗಳಿವೆ ಅಂತಂದ್ರೆ ತಮ್ಮ ಕೈಲಾದಷ್ಟು ನೆರವು ಕೊಡ್ತಾರೆ. ಸರ್ವಧರ್ಮ ಪ್ರಿಯ ನಾರಾ ಭರತ್ ರೆಡ್ಡಿ. ಹಿಂದೂಗಳ ಹಬ್ಬಕ್ಕೆ ಟೊಂಕ ಕಟ್ಟಿ ಹೊರಡ್ತಾರೆ. ಜಾತ್ರೆಯೇ ಇರ್ಲಿ, ಹಬ್ಬವೇ ಇರ್ಲಿ, ಭರತ್ ರೆಡ್ಡಿ ಮುಂದೆ ನಿಂತು ನಡೆಸ್ಕೊಡ್ತಾರೆ. ಮುಸ್ಲಿಮರ ಹಬ್ಬದಲ್ಲೂ ಭರತ್ ರೆಡ್ಡಿ ಮಿಸ್ ಆಗಲ್ಲ. ಮುಸ್ಲಿಮರ ಜೊತೆಯಲ್ಲೂ ಬಾಂಧವ್ಯ ಅದ್ಭುತ ಎನ್ನುವಂತಿದೆ. ಅಂಬೇಡ್ಕರ್ ಜಯಂತಿಯನ್ನು ಹಬ್ಬ ಮಾಡಿದ ನಾಯಕ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿ, ನೀನೆ ಶಿಲ್ಪಿ, ನೀನೆ ಕಲಿಸಿಕೊಟ್ಟೆ ಸಮಾನತೆಯ. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿ, ಸಮಾನತೆಯ.
ಅಂಬೇಡ್ಕರ್ ಬಗ್ಗೆ ಸಹಜವಾಗಿಯೇ ಗೌರವ, ಅಭಿಮಾನ ಹೃದಯದಲ್ಲಿದೆ. ಭರತ್ ರೆಡ್ಡಿ ನೇತೃತ್ವದಲ್ಲಂತೂ ಅಂಬೇಡ್ಕರ್ ಜಯಂತಿ ಹಬ್ಬವಾಗ್ತಾ ಇದೆ. ನಿಜವಾದ ಜಾತ್ಯತೀತ ನಾಯಕ ಎನ್ನುವ ಲಿಸ್ಟಿಗೆ ಭರತ್ ರೆಡ್ಡಿ ಅವರನ್ನ ನಿರಾಯಾಸವಾಗಿ ಸೇರಿಸಬಹುದು. ದರ್ಪ ದೌಲತ್ತುಗಳಿಲ್ಲದ ಭರತ್ ರೆಡ್ಡಿ ಜನರ ಕಣ್ಣೀರು ಒರೆಸುವ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ಯುವ ಜನತೆಯ ಡಾರ್ಲಿಂಗ್ ನಾರಾ ಭರತ್ ರೆಡ್ಡಿ. ಯುವಕರ ಕ್ರಿಕೆಟ್ ಇರ್ಲಿ, ಕಾಲೇಜಿನ ಉತ್ಸವಗಳೇ ಇರ್ಲಿ, ಭರತ್ ರೆಡ್ಡಿ ಉತ್ಸಾಹದಿಂದ ಪಾಲ್ಗೊಳ್ತಾರೆ. ವಯಸ್ಸು ಇನ್ನೂ ಚಿಕ್ಕದು, ಹಾಗಾಗಿ ಉತ್ಸಾಹವೂ ದೊಡ್ಡದು. ವಯಸ್ಸಿಗೆ ಮೀರಿದ ಗಾಂಭೀರ್ಯ.
ಆದ್ರೆ ವಯಸ್ಸಿಗೆ ಮೀರಿದ ವ್ಯಕ್ತಿತ್ವ, ಗಾಂಭೀರ್ಯ. ಇಡೀ ಕ್ಷೇತ್ರದಲ್ಲಿ ಎಲ್ಲಿಯೇ ಹೋದ್ರೂ ಸೂರ್ಯನಾರಾಯಣ ರೆಡ್ಡಿ ಮಗ ಕಣ್ರೀ ಅಂತಿದ್ದ ಜನ ಈಗ ಭರತ್ ರೆಡ್ಡಿಯವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಅನ್ನೋ ಲೆವೆಲ್ಲಿಗೆ ಬೆಳೆದಿದ್ದಾರೆ. ಮೊದಲಿಗೆ ಗೆದ್ದಿದ್ದು ತಂದೆಯಿಂದ, ತಂದೆ ಗಳಿಸಿದ್ದ ಒಳ್ಳೆಯ ಹೆಸರಿಂದ ಅನ್ನೋದ್ರಲ್ಲೇನೂ ಅನುಮಾನವಿಲ್ಲ. ಆದ್ರೆ ಗೆದ್ದ ಮೇಲೆ ಮಾಡಿರುವ ಸಾಧನೆ ಇದೆಯಲ್ಲ, ಅದು ಭರತ್ ರೆಡ್ಡಿ ಅವರನ್ನ ಬಳ್ಳಾರಿಯ ಅಧಿಪತಿಯನ್ನಾಗಿ ಮಾಡ್ತಾ ಇದೆ. ಮುಂದು ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆಗ್ಲಿ, ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಆಗ್ಲಿ, ನಾರಾ ಭರತ್ ರೆಡ್ಡಿ ಅಂದ್ರೆ ಹಾಟ್ ಫೇವರೇಟ್. ಹಠಮಾರಿ ಕೆಲಸಗಾರ, ಅಪೂರ್ವ ಕನಸುಗಾರ. ಅಭಿವೃದ್ಧಿ ಅನುದಾನ ಪಡೆಯೋದ್ರಲ್ಲಿ ಭರತ್ ರೆಡ್ಡಿ ಹಠ ಹಿಡಿದು ಕೆಲಸ ಮಾಡಿಸ್ಕೊಳ್ತಾರೆ. ಅನುದಾನ ಪಡೆದು ಕೆಲಸ ಮಾಡಿಸ್ಕೊಳ್ಳೋ ವಿಷಯಕ್ಕೆ ಬಂದ್ರೆ ಬೆನ್ನು ಹತ್ತುವ ಬೇತಾಳದಂತೆ ಕೆಲಸ ಮಾಡಿಸ್ಕೊಳ್ತಾರೆ ಭರತ್ ರೆಡ್ಡಿ. ನಾರಾ ಭರತ್ ರೆಡ್ಡಿ ಕೆಕೆಆರ್ಡಿಬಿಯಲ್ಲಿ ಹೆಚ್ಚು ಕಡಿಮೆ 30 ಕೋಟಿಗೂ ಹೆಚ್ಚು ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ 25 ಕೋಟಿ, ಪರಿಶಿಷ್ಟ ಪಂಗಡಗಳಿಗಾಗಿ 5 ಕೋಟಿ, ಅಲ್ಪಸಂಖ್ಯಾತ ಕಾಲೋನಿಗಳಿಗಾಗಿ 5 ಕೋಟಿ, ನಗರಾಭಿವೃದ್ಧಿಗಾಗಿ 200 ಕೋಟಿ, ಹೆದ್ದಾರಿ ರಸ್ತೆಗಳ ಅಭಿವೃದ್ಧಿಗೆ 25 ಕೋಟಿ, ಬಳ್ಳಾರಿ ನಗರದ ಶಬರಿ ಸರ್ಕಲ್ ಅಭಿವೃದ್ಧಿ, ಜಿಲ್ಲಾ ನ್ಯಾಯಾಲಯಕ್ಕೆ 21 ಕೋಟಿ, ಏಕಶಿಲಾ ಬೆಟ್ಟಕ್ಕೆ ರೋಪ್ ವೇ ಪ್ಲಾನ್, ಎಪಿಎಂಸಿಗೆ ಕೋಲ್ಡ್ ಸ್ಟೋರೇಜ್ ಅನುಮೋದನೆ, ಕುಡಿಯುವ ನೀರಿಗಾಗಿ ಶಾಶ್ವತ ಯೋಜನೆಗಾಗಿ 1,500 ಕೋಟಿ. ಹೀಗೆ ಸಿಎಂ, ಡಿಸಿಎಂ ಸಂಬಂಧಪಟ್ಟ ಸಚಿವರ ಬೆನ್ನು ಹತ್ತುವ ಭರತ್ ರೆಡ್ಡಿ ಕ್ಷೇತ್ರ ಮತ್ತು ಜಿಲ್ಲೆಗೆ ಅನುದಾನ ಕೊಡಿಸೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಹೀಗಾಗಿಯೇ ಸಿಎಂ ಸಿದ್ದರಾಮಯ್ಯ ಅವರಿಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೂ ಭರತ್ ರೆಡ್ಡಿ ಅಂದ್ರೆ ವಿಶೇಷ ಪ್ರೀತಿಯೂ ಇದೆ. ಇದೆಲ್ಲದರ ಪರಿಣಾಮ ನಾರಾ ಭರತ್ ರೆಡ್ಡಿ ಬಳ್ಳಾರಿ ನಗರ ಶಾಸಕರಾಗಿದ್ದರೂ ಬಳ್ಳಾರಿ ಜಿಲ್ಲೆಯ ನಾಯಕರಾಗಿ ಬೆಳೀತಾ ಇದ್ದಾರೆ.
ಶಾಸಕರಾಗಿರುವವರಿಗೆ ಅಭಿವೃದ್ಧಿ ಮಾಡುವ ಹಠವೂ ಇದ್ದರೆ ಏನಾಗಬಹುದು ಅನ್ನೋದಕ್ಕೆ ನಾರಾ ಭರತ್ ರೆಡ್ಡಿ ಸಾಕ್ಷಿಯಾಗಿದ್ದಾರೆ. ಸೈಲೆಂಟ್ ಆಗಿ ಬಳ್ಳಾರಿಯ ಹೊಸ ಅಧಿಪತಿಯಾಗಿ ಬೆಳೀತಿದ್ದಾರೆ. ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.